ಶೈಕ್ಷಣಿಕ ವರ್ಷಕ್ಕೆ ಭಾರತದಾದ್ಯಂತದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗಾಗಿ IBM Q2D IBM Global Entrance Test ಅನ್ನು ಪ್ರಾರಂಭಿಸಿದೆ. ಬೆಂಗಳೂರಿನ S-VYASA ಡೀಮ್ಡ್-ಟು-ಬಿ ವಿಶ್ವವಿದ್ಯಾಲಯವು ತಮ್ಮ ಎಂಬಿಎ, ಎಂಸಿಎ ಮತ್ತು ಎಂಎಸ್ಸಿ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಐಬಿಎಂ ಜೊತೆ ಪಾಲುದಾರಿಕೆಯಲ್ಲಿ ವಿದ್ಯಾರ್ಥಿ ತೊಡಗಿಸಿಕೊಳ್ಳುವಿಕೆಯ ಈ ಮಾದರಿಯನ್ನು ಕಾರ್ಯಗತಗೊಳಿಸಿದ ಭಾರತದ ಮೊದಲ ವಿಶ್ವವಿದ್ಯಾಲಯವಾಗಿದೆ. IBM Global Entrance Test GET. IBM Global Entrance Test GET ಐಬಿಎಂನ ಸ್ನಾತಕೋತ್ತರ ಕಾರ್ಯಕ್ರಮಗಳಾದ ಎಂಬಿಎ, ಎಂಸಿಎ ಮತ್ತು ಎಂಎಸ್ಸಿ ಕಂಪ್ಯೂಟರ್ ಸೈನ್ಸ್ ಶಿಕ್ಷಣಕ್ಕೆ ಪ್ರವೇಶಿಸಲು ಐಬಿಎಂ Q2D ಅವಕಾಶ ಒದಗಿಸುತ್ತದೆ. ಈ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರವೇಶ ಪಡೆದ ವಿದ್ಯಾರ್ಥಿಗಳು ಐಬಿಎಂನ ಭವಿಷ್ಯದ ಪಠ್ಯಕ್ರಮದೊಂದಿಗೆ ಸಂಯೋಜಿಸಲ್ಪಟ್ಟ ವಿಶ್ವವಿದ್ಯಾಲಯದ ಕಾರ್ಯಕ್ರಮಗಳಿಗೆ ದಾಖಲಾಗುತ್ತಾರೆ. ಇದು ಉದ್ಯಮ ಚಾಲಿತ ವಿಷಯ, ಇನ್ನೋವೇಷನ್ ಲ್ಯಾಬ್ಗಳು, ಐಬಿಎಂನ ಡಿಜಿಟಲ್ ಬ್ಯಾಡ್ಜ್ಗಳು ಮತ್ತು ಯೋಜನೆಗಳು, ಇಂಟರ್ನ್ಶಿಪ್ ಮತ್ತು ಉದ್ಯೋಗ ಅವಕಾಶಗಳೊಂದಿಗೆ ನೈಜ ಪ್ರಪಂಚದ ಕಲಿಕೆಯ ಅನುಭವಗಳನ್ನು ಒದಗಿಸುತ್ತದೆ. ಬೆಂಗಳೂರಿನ ಕೆಂಗೇರಿಯ ಸತ್ವ ಗ್ಲೋಬಲ್ ಸಿಟಿ ಟೆಕ್ ಪಾರ್ಕ್ನಲ್ಲಿರುವ S-VYASA ಕ್ಯಾಂಪಸ್ನಲ್ಲಿ IBM Q2D masters program ಒದಗಿಸಲಾಗುತ್ತದೆ. IBM Q2D quantum quotient decode ಎಂದರೇನು? ಐಬಿಎಂನ ಐಬಿಎಂ Q2D ನೈಜ ಪ್ರಪಂಚದ ತಂತ್ರಜ್ಞಾನ ತರಬೇತಿಯನ್ನು ಶೈಕ್ಷಣಿಕ ಚೌಕಟ್ಟಿನಲ್ಲಿ ಸೇರಿಸಲು ವಿನ್ಯಾಸಗೊಳಿಸಲಾದ ಒಂದು ಉಪಕ್ರಮವಾಗಿದೆ. ಐಬಿಎಂನ ಟಾಪ್ ಇಂಡಸ್ಟ್ರಿ ಎಕ್ಸ್ಪರ್ಟ್ಗಳು ಅಭಿವೃದ್ಧಿಪಡಿಸಿದ Q2D cloud ಲ್ಯಾಬ್ಗಳು, ಎಐ ಚಾಲಿತ ಕಲಿಕಾ ಪ್ಲಾಟ್ಫಾರ್ಮ್, ಜ್ಞಾನ ಹಂಚುವ ಬೂಟ್ ಕ್ಯಾಂಪ್ಗಳು, ಲೈವ್ ಪ್ರಾಜೆಕ್ಟ್ಗಳು ಮತ್ತು ಕಾರ್ಪೊರೇಟ್ ಮಾರ್ಗದರ್ಶನವನ್ನು ಒಳಗೊಂಡಿರುತ್ತದೆ. ವಿದ್ಯಾರ್ಥಿಗಳು ಕಲಿಯಲು ಮತ್ತು ಉದ್ಯೋಗಿಗಳಂತೆ ಕಾರ್ಯನಿರ್ವಹಿಸಲು ಅವಕಾಶವನ್ನು ಪಡೆಯುವ ಪರಿಸರ ವ್ಯವಸ್ಥೆಯನ್ನು ಒದಗಿಸುತ್ತದೆ. ತರಗತಿಯ ಕೋಣೆಯಿಂದ ನೈಜ ಪ್ರಪಂಚದ ಉದ್ಯಮದ ಸಮಸ್ಯೆಗಳನ್ನು ಪರಿಹರಿಸುತ್ತದೆ.
The idea is not that it is not connected. It is actually connected to university. We are going to be partnering with the top of the university, the top of the line of the universities across India to roll out this program. S-VYASA University is the first university to come forward, to join hands with us and take this movement forward. Okay, so of course this entire program will be run and executed in an university only, university campus only. IBM is going to be partnering with that university to ensure that it is collaboratively executed in a much better way in the campus through the mechanisms of learning for the faculty. There is a faculty enrichment programs. There are going to be learning for the students through courseware, credits, examinations, projects, internships. There will also be part of the industry players coming into the university campus and interacting with the students through various mechanisms like guest lectures, through competitions, through hackathon events nationally and in India, across India. So this will all be happening inside a campus only.
And IBM is partnering with S-VYASA University, is the first university to come forward to in this partnership, and we are going to execute in our campus in Bangalore at S-VYASA. So it is an industry academia collaboration where IBM is partnering with S-VYASA to roll it out. There will be other universities also in the next few months. They will also be joining hands with us. Yeah.
ನಮ್ಮ IBM ಮತ್ತು S-VYASA university ಮಧ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಅಕಾಡೆಮಿಕ್ ಕೊಲಾಬ್ರೇಷನ್ ಅಂತ ಹೇಳ್ತೀವಿ. ಅಕಾಡೆಮಿಕ್ ಕೊಲಾಬ್ರೇಷನ್ ಅಂತ ಹೇಳಿದ್ರೆ, ಫಾರ್ the first time ಒಂದು ಇಂಡಸ್ಟ್ರಿ ಜೈಂಟ್ IBM ಅವರು ಅವರ ಒಂದು ಇಷ್ಟು ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಒಂದು ಕರಿಕ್ಯುಲಮ್ ಮಾದರಿಯಲ್ಲಿ ಅದನ್ನು ಒಂದು ಯೂನಿವರ್ಸಿಟಿಗೆ ತಂದು, ಅದನ್ನು ಯೂನಿವರ್ಸಿಟಿ ಸ್ಟ್ರಕ್ಚರ್ ಒಳಗಡೆ ಅಳವಡಿಸ್ಕೊಂಡು ಅದನ್ನು ಒಂದು ಪ್ರೋಗ್ರಾಮ್ ಆಗಿ ನಾವು ರೋಲ್ ಔಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಮಾಸ್ಟರ್ಸ್ ಪ್ರೋಗ್ರಾಮ್, ಸ್ನಾತಕೋತ್ತರ ಪದವಿಗಳೇನಿರುತ್ತೆ ಅದರೊಳಗಡೆ ಇದನ್ನು ಅಳವಡಿಸ್ಕೊಂಡು ವಿತಿನ್ the structure. ಇವಾಗ ನಮಗೆ ರೆಗ್ಯುಲೇಟರಿ ಬಾಡಿ AICTE ಇರ್ತಾರೆ. ನಾವು university, as a deemed university, we are regulated by University Grants Commission. ಆ ಒಂದು ಚೌಕಟ್ಟಿನಲ್ಲಿ ಇದನ್ನು ಯಾವ ರೀತಿ ಅಳವಡಿಸ್ಕೋಬೋದು ಅಂತ ಮಾಡಿ ಅದನ್ನು ನಾವು ಸ್ಟೂಡೆಂಟ್ಸಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅಥವಾ ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಯಾವ ಡಿಮಾಂಡ್ ಇದೆ ಇಂಡಸ್ಟ್ರಿ ಕಡೆಯಿಂದ ಅದನ್ನು ತಲುಪಿಸೋದಕ್ಕೋಸ್ಕರ ಈ ಒಂದು ಕೊಲಾಬ್ರೇಷನನ್ನು ಮಾಡ್ತಾ ಇದ್ದೀವಿ. We are also, ನಾವು ಕರ್ನಾಟಕದಲ್ಲಿ ಇದು ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನ ಒಂದು ಯೂನಿವರ್ಸಿಟಿ IBM ಜೊತೆಯಲ್ಲಿ ಮಾಡ್ತಾ ಇರೋದು ನಮಗೂ ಹೆಮ್ಮೆ ಅನಿಸುತ್ತೆ. ಬೆಂಗಳೂರು ಮತ್ತು ಕರ್ನಾಟಕ ಪ್ರಪಂಚಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದೆ. ಪ್ರಾಬಬ್ಲಿ ಇದು ಮತ್ತೊಂದು ಕೊಡುಗೆ ಅಂತ S-VYASA university vice chancellor ಆಗಿ ನಾನು ಅಂದ್ಕೊಳ್ತೇನೆ.